ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಹೆಸರು ಕಾಳನ್ನು ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ನಾನು ಒಂದು ಬೌಲ್ನಷ್ಟು, ಅಂದರೆ ಇದು ಫುಲ್ ಬೌಲ್ನಷ್ಟು ನಾನು ಒಂದು ಬೌಲು ಹೆಸರು ಕಾಳನ್ನು ರಾತ್ರಿನೇ ನೆನೆಸ್ಕೊಂಡಿದ್ದೇನೆ ರೀ. ರಾತ್ರಿ ನೆನೆಸಿಟ್ಕೊಂಡಿದ್ದೀನಿ. ಇದರೊಳಗೆ ಒಂದು ಸ್ವಲ್ಪನೇ ಒಂದೆರಡು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆಯನ್ನು ಹಾಕಿದ್ದೇನೆ ರೀ. ಅಂದರೆ ಇದು ನಮಗೆ ದೋಸೆಗೆ ಬೈಂಡಿಂಗು ಕಲರು ಚೆನ್ನಾಗಿ ಕೊಡುತ್ತೆ ಅಂಥೇಳಿ ಅದಕ್ಕೆ ನಾನು ಹೆಸರು ಬೇಳೆಯನ್ನು ಒಂದೆರಡು ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಇಲ್ಲಿ ನಾನು ಒಂದು ಕಾಲು ಅಂದರೆ ಒಂದು ಐದು ಸ್ಪೂನ್ ನೆನೆಸ್ಕೊಂಡಿದ್ದೀನಿ ರೀ. ಇದು ರಾತ್ರಿನೇ ನೆನೆಸ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ನೆಂದ್ಬಿಟ್ಟು ಈ ಥರ ಸ್ವಲ್ಪ ಜಾಸ್ತಿ ಅನ್ನಿಸ್ತೈತೆ. ಈ ಒಂದು ಬೌಲಲ್ಲಿ ಒಂದು ತೊಗೊಂಡ್ರೆ ಒಂದು ಐದು ಸ್ಪೂನಷ್ಟು ಇದನ್ನು ಹಾಕೋಬೇಕ್ರಿ, ಅಕ್ಕಿಯನ್ನು ಹಾಕೋಬೇಕು. ನಮ್ಮ ಚಾನಲ್ ಯಾರು ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಪ್ಲೀಸ್ ಯಾರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ರೀ. ಇವಾಗ ನಾ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ಫಸ್ಟಿಗೆ ನೋಡಿರಿ, ಸ್ವಲ್ಪ ಶುಂಠಿ ನಾನು ಜಾಸ್ತಿನೇ ತೊಗೊಂಡಿದ್ದೇನೆ ರೀ. ಇಷ್ಟೊಂದು ಐದಾರು ಪೀಸು ಶುಂಠಿಯನ್ನು ಹಾಕೋತಾ ಇದ್ದೇನೆ ರೀ. ಇದಕ್ಕೆ ನೋಡಿರಿ, ಇವಾಗ ನಾನು ಇಲ್ಲಿ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯನ್ನು ಹಾಕೋತಾ ಇದ್ದೀನಿ ರೀ. ಇದು ಮಾತ್ರ ತುಂಬ ಟೇಸ್ಟ್ ಆಗಿರುತ್ತೆ ರೀ. ನೀವು ಮ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ ರೀ. ಇಲ್ಲಿ ನಾನು ಒಂದು ಸಣ್ಣದು ಈರುಳ್ಳಿಯನ್ನು ಸಹ ಹಾಕ್ತಾಯಿದ್ದೀನಿ ರೀ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ ರೀ. ಹಾಗಾಗಿ ಈ ಒಂದು ದೋಸೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ನಿಮಗೆ ಅವಾಗ ಗೊತ್ತಾಗುತ್ತೆ ಟೇಸ್ಟ್ ಹೆಂಗಿದೆ ಅಂಥೇಳಿ. ಒಂದು ಹಿಡಿ ಅಂದರೆ ಎಷ್ಟು, ಒಂದು ಮುಷ್ಟಿ ಅಷ್ಟು ಅಂದರೆ ಇಷ್ಟು ನಾನು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ ರೀ. ಇವಾಗ ನೋಡಿರಿ, ನಾವು ನೆನೆಸ್ಕೊಂಡಿರುವಂತಹ ಹೆಸರು ಕಾಳನ್ನು ಅಷ್ಟು ಹಾಕ್ಕೊಳ್ಳೋಣ ರೀ. ಇದು ತುಂಬ ಚೆನ್ನಾಗಿ ಮತ್ತು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಹಾಗಾಗಿ ಇದನ್ನು ಇವತ್ತು ನಾನು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಅಕ್ಕಿಯನ್ನು ಸಹ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಾನು ಎಲ್ಲವನ್ನು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ, ಒಂದು ಕಾಲು ಬಟ್ಟಲ್ಕಿನ್ನೂ ಸ್ವಲ್ಪ ಕಡಿಮೆನೇ ನೀರನ್ನು ಹಾಕ್ಕೊಳ್ಳೋಣ. ಅಂದರೆ ಇದು ರಾತ್ರಿ ಎಲ್ಲ ನೆಂದಿರ್ತದೆ ನೋಡಿರಿ, ಇದ್ರೊಳಗೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ನೋಡಿ ಹಾಕೋತೀನಿ ರೀ. ಇದು ನೋಡಿರಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ಇದನ್ನು ನಾವು ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನೀವು, ನಾನು ಇದನ್ನು ನೈಸಾಗಿಯೇ ಇದನ್ನು ಅಂದರೆ ಪುಡಿ ಇದು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನಾನು ಇದು ಮಿಕ್ಸಿ ಮಾಡ್ಕೊಂಡಿದ್ದು ಹಾಕ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ನೀರು ನೋಡ್ಕೊಂಡು ಹಾಕ್ರಿ. ಅಂದರೆ ಈಗ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ನೀರು ಹಾಕಿದ್ರೆ ಸಾಕು. ಅಂದರೆ ಇದು ಸ್ವಲ್ಪ ತೆಳುವಾಯಿತು ಅಂತಂದರೆ ನಮಗೆ ದೋಸೆ ಹಾಕೋಕ್ಕೆ ಮತ್ತೆ ಅದು ಬಿಡ್ತಾ ಬರುತ್ತದೆ. ಅಂದರೆ ನಾವು ಇದು ಬರೀ ಹೆಸರು ಕಾಳಿನಲ್ಲೇ ಮಾಡ್ತಾ ಇರೋದು ನೋಡಿರಿ. ಹಾಗಾಗಿ ಈ ಥರ ಇದ್ದರೆ ಸಾಕ್ರಿ. ನಿಮಗೇನ್ರಿ ಹಾಗೆ ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂತಂದ್ರೂ ಸ್ವಲ್ಪ ನೀವು ಗೋಧಿ ಹಿಟ್ಟು ಹಾಕ್ಕೋಬೋದು, ಇಲ್ಲಾಂದರೆ ಅಕ್ಕಿ ಹಿಟ್ಟನ್ನಾದ್ರೂ ಹಾಕ್ಕೋಬೋದು. ಅದಕ್ಕೂ ಚೆನ್ನಾಗಿ ಬರುತ್ತೆ. ಅಂದರೆ ಕೆಲವೊಂದು ಸರ್ತಿ ಸ್ವಲ್ಪ ಹೆಚ್ಚು ಕಡಿಮೆ ಅಳತೆ ಆದಾಗ ಆ ಥರ ಆಗುತ್ತೆ. ಇವಾಗ ಇದಕ್ಕೆ ನಾವು ಚಟ್ನಿಯನ್ನು ಮಾಡ್ಕೊಳ್ಳೋಣ್ರಿ. ಇವಾಗ ಚಟ್ನಿಯನ್ನು ಮಾಡ್ಕೊಳ್ಳೋಣ್ರಿ. ಇದಕ್ಕೆ ನೋಡಿರಿ, ನಾನು ಸ್ವಲ್ಪನೇ ಇಲ್ಲಿ ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದು ಮಾಡ್ಕೋಬೋದು. ನಾನು ಈಗ ಸದ್ಯಕ್ಕೆ ಬೇಗ ಬೆಳಗ್ಗೆ ಬೇಗ ಆಗಬೇಕಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ರೀ. ಒಂದು ಮೂರು ಹಸಿಮೆಣಸು, ಒಂದು ಎರಡು ಮೂರು ಬೆಳ್ಳುಳ್ಳಿ ಹೆಸರು ಹಾಕ್ತಾಯಿದ್ದೀನಿ ರೀ. ಮತ್ತು ಸ್ವಲ್ಪನೇ ನೋಡಿರಿ ಹುರುಗಡ್ಲೆಯನ್ನು ಹಾಕ್ತಾಯಿದ್ದೀನಿ ರೀ. ಹುರುಗಡ್ಲೆ ಹಾಕಿದ್ರೆ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಸ್ವಲ್ಪನೇ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ಇದಕ್ಕೆ ನೀರನ್ನು ಸಹ ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಚಟ್ನಿ ರೆಡಿ ಆಗಿದೆ. ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ನಮ್ಮದು ಬ್ಯಾಟರು ರೆಡಿ ಆಗಿದೆ ನೋಡ್ಬೋದು ರೀ. ಇದಕ್ಕೆ ನಾನು ಸೋಡಾ ಅದು ಏನು ಹಾಕಿಲ್ಲ, ಇದು ಡೈರೆಕ್ಟಾಗಿ ನಾವು ಉಪ್ಪೊಂದು ಹಾಕಿದ್ರೆ ಸಾಕ್ರಿ. ಇದು ನಮಗೆ ರೆಡಿಯಾಗಿದೆ. ಇವಾಗ ನಮ್ಮದು ದೋಸೆ ಬ್ಯಾಟರನ್ನು ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಬಿಡಬೇಕ್ರಿ, ಒಂದು ಐದಾರು ಸೆಕೆಂಡ್ ಬಿಟ್ಮೇಲೆ ಆಮೇಲೆ ಇದನ್ನು ಈ ಥರನೇ ನಾವು ಈ ಥರ ನಿಧಾನಕ್ಕೆ ಒಂದು ಸ್ವಲ್ಪ ನಿಧಾನಕ್ಕೆ ನೋಡಿರಿ, ಈ ಥರನೇ ಈ ಥರ ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ ರೀ. ಅಂದರೆ ಸ್ವಲ್ಪ ನಾವು ಜಾಸ್ತಿ ಇದು ಮಾಡಿದಾಗ ಈ ಥರನೇ ಈ ಥರನೇ ಹಾಕಿದ್ರೆ ಸಾಕು. ಇವಾಗ ನೋಡಿರಿ, ಇಲ್ಲೊಂದು ಸ್ವಲ್ಪನೇ ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇದ್ರೊಟ್ಟಿಗೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ರೀ. ಮಿಕ್ಸ್ ಮಾಡಿ ನಮ್ಮದು ದೋಸೆ ಒಂದು ಸ್ವಲ್ಪನೇ ಹಸಿ ಇದೆ ಅಲ್ರಿ, ಒಂದು ಸ್ವಲ್ಪ ಸ್ವಲ್ಪನೇ ಇದ್ರ ಮೇಲೇ ನಾವು ಒಂಚೂರು ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕು. ಅಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನೀವು ತುಪ್ಪ ಹಾಕೋರಿದ್ರೆ ತುಪ್ಪ ಹಾಕ್ಕೊಡ್ರಿ, ಆಯಿಲ್ ಹಾಕೋರಿದ್ರೆ ಆಯಿಲ್ ಹಾಕ್ಕೊಡ್ರಿ, ಚೆನ್ನಾಗಿರುತ್ತೆ. ನೀವು ಡಯಟ್ ಅದು ಮಾಡ್ತೀರಂದರೆ ಇದು ತುಂಬ ಚೆನ್ನಾಗಿರುತ್ತೆ ನೋಡಿರಿ, ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಸ್ವಲ್ಪ ಎರಡು ನಿಮಿಷ ಇದನ್ನು ಸ್ವಲ್ಪನೇ ಮೇಲ್ಗಡೆ ಮುಚ್ಚಿದ್ದೆ ರೀ. ನೋಡ್ಬೋದು ನಮ್ಮದು ದೋಸೆ ಇದು ರೆಡಿಯಾಗಿದೆ ರೀ. ಈ ಥರನೇ ನಾವು ಎತ್ತಿದ್ರೆ ನೋಡ್ಬೋದು ರೀ, ಹಿಂಗೆ ಈ ಥರನೇ ಬರುತ್ತೆ ನಮ್ಮದು, ಈ ಥರನೇ ನೋಡ್ಬೋದು. ಇವಾಗ ನೋಡ್ರಿ, ನಮ್ಮದು ದೋಸೆ ತೆಗೆದು ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದ್ರಿ, ಈ ದೋಸೆ ತುಂಬ ದೊಡ್ಡದಾಗಿ ಬಂದಿದೆ ನೋಡ್ಬೋದು, ಚೆನ್ನಾಗಿದೆ. ಇವಾಗ ನೋಡ್ಬೋದ್ರಿ, ನಮ್ಮದು ದೋಸೆ ರೆಡಿ ಆಗಿದೆ. ನೀವು ಚಟ್ನಿಗೆ ಬೇಕಾದರೆ ಒಗ್ಗರಣೆ ಹಾಕೋಬೋದು. ನಾನು ಚಟ್ನಿಗೇನು ಒಗ್ಗರಣೆ ಹಾಕಿಲ್ಲ.
ನೋಡಿರಿ, ತುಂಬ ಚೆನ್ನಾಗಿ ಬಂದಿದೆ ದೋಸೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.